ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತೇನು ಕರವೇ ಹೋರಾಟವನ್ನು ಕೈಗೊಂಡಿತ್ತು. ಈ ಹೋರಾಟದಲ್ಲಿ ನಟ ನೆನಪಿರಲಿ ಪ್ರೇಮ್ ಅವರು ಕೂಡ ಭಾಗವಹಿಸಿದ್ರು. ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್, ಇವತ್ತಿನ ಹೋರಾಟದಲ್ಲಿ ಭಾಗವಹಿಸಿದ್ರ, ಹೇಗೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಬೇಕು ಅನ್ನುವಂಥ ಈ ಬೇಡಿಕೆ, ಬಹುಕಾಲದ ಬೇಡಿಕೆ ಈಡೇರುತ್ತೆ ಹೇಗೆ?
ಖಂಡಿತವಾಗ್ಲೂ ಈಡೇರುತ್ತೆ ಅನ್ನೋ ಒಂದು ಬಹಳ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ಕನ್ನಡಿಗರು, ನಮ್ಮ ಸೊಗಡಿನ ಮುಖ್ಯಮಂತ್ರಿ, ಅಟ್ಲೀಸ್ಟ್ ಅವ್ರ ಪೀರಿಯಡಲ್ಲಾದರೂ ಸಹ ಇದು ಸಕ್ಸಸ್ ಆಗಬೇಕು. ಈ ಒಂದು ಸರೋಜಿನಿ ಮಹಿಷಿಯವರ ವರದಿ ಏನಿದೆ ಇದನ್ನು ಆದಷ್ಟು ಬೇಗ ಅನುಷ್ಠಾನಗೊಳಿಸಿ ಅನ್ನೋ ಒಂದು ಮನವಿಯನ್ನು ಕೊಡೋದಕ್ಕೋಸ್ಕರ ಈ ವೇದಿಕೆಯನ್ನು ಸಿದ್ಧಪಡಿಸಿದ್ದೀವಿ.
ಸರ್, ಈಗ ಚಿತ್ರನಟರಾಗಿ ನೀವು ಭಾಗವಹಿಸಿದ್ದೀರಾ, ಜೊತೆಗೆ ಪೂಜಾ ಹೆಗ್ಡೆ ಗಾಂಧಿ ಅವರು ಕೂಡ ಭಾಗವಹಿಸಿದ್ದಾರೆ. ಉಳಿದ ಚಿತ್ರನಟರು ಕನ್ನಡಕ್ಕೋಸ್ಕರ ಯಾವಾಗ ಬರ್ತಾರೆ? ಅವರೆಲ್ಲ ಕರ್ಕೊಂಬರುವಂಥ ಕಾರ್ಯ ಯಾವಾಗ ಆಗುತ್ತೆ ಸರ್?
ಅದನ್ನು ನೀವೇ ಅವ್ರನ್ನೇ ಕೇಳಬೇಕು ಸರ್. ಈಗ ನನಗೆ ಬರಬೇಕು ಅನ್ಸಿದ್ದೀನಿ, ನಾನು ಬಂದಿದ್ದೀನಿ. ಸೊ ಅದನ್ನು ನೀವು ಅವ್ರನ್ನೇ ಕೇಳಬೇಕು.
ಈಗ ಸರೋಜಿನಿ ಮಹಿಷಿ ವರದಿ ಏನಿದೆ ಇದು 1984ರಲ್ಲಿ ಆಗಿರುವಂಥದ್ದು. ಆ ಅವತ್ತಿನ ವರದಿಗೂ ಇವತ್ತಿನ ವರದಿಗೂ ಸಾಕಷ್ಟು ವ್ಯತ್ಯಾಸಗಳು ಬರುವಂಥ ಸಾಧ್ಯತೆ ಇದೆ. ಅದಕ್ಕೇನಾದರೂ ಆಗ್ರಹ ಮಾಡುವಂಥ ಸಾಧ್ಯತೆ ಇದೆಯಾ ಸರ್, ಹೇಗೆ?
ಸರ್, ಆಗ್ರಹಗಳಂದರೆ ಮೊದಲು ಇದೇನೆಂದರೆ ಎಲ್ರಿಗೂ ಅರ್ಥ ಆಗುವಂಥ ಸಿಂಪಲ್ ವಿಷಯ. ಈಗೇನಂದರೆ ನೀವು ಮೊದಲು ಕಾಲದಲ್ಲಿ ನೀವು ನೋಡಿರ್ಬೋದು, ಈಗ ನಮ್ಮ ತಂದೆಯವರೇನೋ ಒಂದು ಕೆಲಸದಲ್ಲಿ ಗುಮಾಸ್ತರಾಗಿತ್ತು ಅಂದರೆ ಆ ಕೆಲಸ ಅವ್ರ ಮಗನಿಗೆ ಬರಬೇಕು, ಮಗಳಿಗೆ ಬರಬೇಕು, ಅಥವಾ ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಒಬ್ರು ಕೊಡಬೇಕು ಅನ್ನೋ ಒಂದು ಕಾನೂನಿತ್ತು. ಆ ಕಾನೂನನ್ನ ತೆಗೆದಾಕಿದ್ರು. ಅದೇ ಕಾನೂನು ಮತ್ತೆ ಬಂತು ಅಂದರೆ ಎಲ್ರಿಗೂ ಒಂದು ಆಧಾರ ಸ್ತಂಭ, ಒಂದು ಆಧಾರ ಸಿಕ್ದಂಗೆ ಆಗುತ್ತೆ ಒಂದು ಕುಟುಂಬಕ್ಕೆ. ಯಾಕಂದರೆ ಅವತ್ತಿನ ಕಾಲದಲ್ಲಿ ಆ ಕಾನೂನು ಮಾಡಿದ್ದೆ ಕನ್ನಡದ ಮಕ್ಕಳು, ಆ ನೆಲದ ಮಕ್ಕಳಿಗೆ ಶಾಶ್ವತವಾಗಿ ಒಂದು ಉದ್ಯೋಗ ಸಿಗಬೇಕು. ಒಂದು ವಂಶಸ್ಥರಿಗೆ ಏನಂದರೆ ಈಗ ಒಬ್ಬರಿಗೆ ಕೆಲಸ ಇದೆ ಅಂದರೆ ಅದು ಅವರಾದ್ಮೇಲೆ ತಮ್ಮ ಮಗನಿಗೋ ಮಗಳಿಗೋ ಕೊಡ್ತು ಅಂದರೆ ನಿಮಗೆ ಉದ್ಯೋಗ ಇಲ್ಲ ಅನ್ನೋ ಪ್ರಶ್ನೆನೇ ಬರಲ್ವಲ್ಲ. ಅದಕ್ಕೆ ತಕ್ಕಂಗೆ ಆ ಮಕ್ಕಳು ಏನು ವಿದ್ಯಾಭ್ಯಾಸ ಮಾಡ್ತಾರೆ, ಉನ್ನತ ವ್ಯಾಸಂಗ ಮಾಡಿತ್ತು ಅಂದರೆ ಅದಕ್ಕೆ ತಕ್ಕಂಗೆ ಅನುಗುಣವಾಗಿ ಒಂದು ಕೆಲಸ ಕೊಡಬೇಕು ಅಂತ. ಈಗ ಕಾನೂನೇ ಕಿತ್ತಾಕ್ಬಿಟ್ರಲ್ಲ. ಯಾಕೆ ಕಿತ್ತಾಕಿದ್ರು ಅಂದರೆ ಅವ್ರಿಗೆ ಇಷ್ಟ ಬಂದವ್ರಿಗೆ ಉದ್ಯೋಗ ಕೊಡೋದಕ್ಕಾಗಲ್ಲ, ಲಂಚ ತಗೊಳ್ಳೋದಕ್ಕಾಗಲ್ಲ, ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಆ ಕಾನೂನೇ ಕಿತ್ತಾಕ್ಬಿಟ್ರು. ಮತ್ತೆ ಆ ಕಾನೂನನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ತರಲಿ ಅನ್ನೋದು ನಮ್ಮ ಆಸೆ ಸರ್.
ಸರ್, ಈಗ ಪ್ರತಿಭಾ ಪಲಾಯನ ಅನ್ನುವಂಥ ಒಂದು ವಿಷಯ ಕೂಡ ಬರುತ್ತೆ. ಅಂದರೆ ಹೊರ ರಾಜ್ಯಗಳಿಗೆ ಹೋಗಿ ನಮ್ಮವರು ಕೂಡ ಸಾಕಷ್ಟು ಜನ ದುಡಿತಾ ಇದ್ದಾರೆ. ನಾಳೆ ಒಂದು ವೇಳೆ ನಿಮಗೆ ಬೇರೆ ಚಿತ್ರರಂಗದಿಂದ ಆಫರ್ ಬಂದಾಗ ನೀವು ಕೂಡ ಹೊರಗಡೆ ಹೋಗಿ ದುಡಿದಾಗ ಅಲ್ಲಿ ಅವರು ಬೇರೆ ನಟರನ್ನು ತಗೊಂಬರ್ತಾ ಇದ್ದೀರಾ ಅಂತ ವಿರೋಧ ಮಾಡಿದ್ರೆ ನೀವು ಏನು ಹೇಳ್ತೀರಾ?
ಸರ್, ನಾನು ಹೇಳ್ತಾ ಇರೋದು ಬೇರೆಯವ್ರು ಇಲ್ಲಿ ಬರಲೇಬಾರ್ದು ಅಂತಲ್ಲ, ಆಯಿತಾ? ಬರಲಿ, ನಾವು ಬರೋದಕ್ಕೆ ನಮ್ಗೆ ಆಕ್ಷೇಪಣೆ ಇಲ್ಲ. ಆದರೆ ಕನ್ನಡದ ಮಕ್ಕಳಿಗೆ ಒಂದಷ್ಟು ಮೀಸಲಾತಿಗಳಂತ ಕೊಡಬೇಕು. ಈಗ ನೀವು ಹೊರ ರಾಜ್ಯಕ್ಕೆ ಹೋಗಿದ್ರೆ, ಈಗ ನಾನು ಆಗಲೇ ಹೇಳಿದೆ, ಈಗ ನೀವು ತಿರುಪತಿಗೆ ಹೋದರೆ ಸರ್ ಒಂದೇ ಒಬ್ಬರು ಕನ್ನಡ ಮಾತಾಡೋರು ನಿಮಗೆ ಸಿಗ್ತಾರಾ ಸರ್? ಹೇಳಿ ಸರ್. ಒಂದು ತಮಿಳ್ನಾಡಿಗೆ ಹೋಗ್ತೀರಾ, ಯಾವುದೇ ತಮಿಳ್ನಾಡಿಗೆ ಹೋದರೂ ನಿಮ್ಗೆ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಒಬ್ಬೇ ಒಬ್ಬ ಕನ್ನಡಿಗರನ್ನ ನೀವು ತೋರಿಸಿ ನೀವು, ಅಲ್ವಾ? ನಮ್ಮಲ್ಲಿ ಯಾಕಿಲ್ಲ ಆ ರೀತಿ? ಯಾಕಂದರೆ ಅಲ್ಲಿನ ಸರ್ಕಾರ ಇರ್ಬೋದು, ಅಲ್ಲಿನ ಜನಗಳಿರ್ಬೋದು, ನಮ್ಮ ಲೋಕಲ್ಗೆ ನಮ್ಮ ಮಕ್ಕಳಿಗೆ ಒಂದಷ್ಟು ಮೀಸಲಾತಿ ಕೆಲಸಗಳನ್ನು ಕೊಡಿ ಅಂತ ಹೇಳಿದ್ದಾರೆ. ಅದು ಅಲ್ಲಿ ಜಾರಿಯಲ್ಲಿದೆ, ಅದನ್ನೇ ಇಲ್ಲೂ ತನ್ನಿ ಅಂತ ನಾವು ಹೇಳ್ತಾ ಇರೋದು.
ಮಹಿಷಿದು ಸರೋಜಿನಿ ಮಹಿಷಿ ವರದಿಯಲ್ಲಿ 100% ಸಿ ಗ್ರೂಪ್ ಡಿ ಗ್ರೂಪ್ನಲ್ಲಿ 100% ಮೀಸಲಾತಿ ಬೇಕು ಅನ್ನೋಂಥದ್ದಿದೆ.
ಸರ್ ಕೊಡಲಿ ಸರ್, ಹೌದು, ಇಲ್ಲಿ ಮಕ್ಕಳು ಕೊಡಬೇಕಲ್ವ ಸರ್ ನ್ಯಾಯ. ಈಗ ನೀವು 100% ಅಂದಿದ್ಕೊಳ್ಳಿ 100% ನೀವು ಕೊಟ್ಬಿಡ್ತೀರಾ? ಅದು ಆಗಲ್ಲ ಅದು. ಆದರೆ ಅಟ್ಲೀಸ್ಟ್ ಆ ಒತ್ತಾಯ ಇಟ್ಟರೆ ಒಂದು 70% 80% ಆದರೂ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆ ಅಷ್ಟೇ.
Okay sir, thank you.
Thank you.
ಸದ್ಯಕ್ಕೆ ಇದು ಇಷ್ಟು ನೆನಪಿರಲಿ ಪ್ರೇಮ್ ಅವರ ಮಾತುಗಳು. ನಾವು ಸಂಪೂರ್ಣವಾಗಿ ಕನ್ನಡಕ್ಕೋಸ್ಕರ ಇದು ಮಾಡ್ತಾ ಇಲ್ಲ, ಆದರೆ ನಮ್ಮ ಕನ್ನಡಿಗರಿಗೂ ಎಲ್ಲ ಕಡೆಯಲ್ಲೂ ಕೂಡ ಅವಕಾಶ ಸಿಗಬೇಕು, ಉದ್ಯೋಗಕ್ಕೆ ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಹೋರಾಟ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೋರಾಟಕ್ಕೆ ರೂಪುರೇಷೆಯನ್ನು ರಚಿಸ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.